Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಸುನಂದ ಅವರು ಹೇಗಾದರೂ ಮಾಡಿ ಶ್ರೇಷ್ಠನಿಗೆ ಮಾತಾಡಿ ಬುದ್ಧಿ ಕಲಿಸಲೇಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಯಾರಿಗೂ ಹೇಳದೆ ಮನೆಯಿಂದ ಆಚೆ ಬರುತ್ತಾರೆ. ಈ ಕಡೆ ಸುನಂದ ಅವರು ಕಾಣದೇ ಇರುವುದರಿಂದ ಭಾಗ್ಯ ಗಾಬರಿಯಾಗಿ ಮನೆಯೆಲ್ಲ ಹುಡುಕಿ, ಅತ್ತೆ ಅಮ್ಮ ಕಾಣಿಸ್ತಾ ಇಲ್ಲ, ನೀವು ನೋಡಿದ್ರ ಅಂತ ಕೇಳಿದ್ದಕ್ಕೆ, ಇಲ್ಲ ಕಣಮ್ಮ ನಾವು ನೋಡಲಿಲ್ಲ ಅಂತ ಹೇಳ್ತಾರೆ. ಆಗ ಭಾಗ್ಯ ಹೋಗಿ ಅಕ್ಕಪಕ್ಕದ ಮನೆಯವ್ರನ್ನೇ ಎಲ್ಲ ವಿಚಾರಿಸಿ ಕೇಳಿದಾಗ ಎಲ್ಲಿ ಹೋಗಿದ್ದಾರೆ ಅಂತ ಹೇಳಿ ಗೊತ್ತಾಗೋದಿಲ್ಲ. ಆಗ ಪೂಜಾ ಅಕ್ಕ, ಮೋಸ್ಟ್ಲಿ ನನಗನ್ನಿಸುತ್ತೆ ಅಮ್ಮ ಎಲ್ಲೋ ಅಲ್ಲೇ ಎಲ್ಲೋ ಹೋಗಿರಬೇಕು ಶ್ರೇಷ್ಠ ನಮ್ಮ ಮನೆಗೆ ಅಂತ ಹೇಳಿ ಅನ್ನಿಸ್ತಾ ಇದೆ. ನಡಿಯಕ್ಕ ಫಸ್ಟು ಅರ್ಜೆಂಟಾಗಿ ಹೋಗೋಣ, ಮತ್ತು ಅಲ್ಲಿ ಏನು ಮಾಡ್ತಾ ಇದ್ದಾರೋ ಏನೋ, ನನಗಂತೂ ತುಂಬ ಭಯ ಆಗ್ತಾ ಇದೆ ಅಂತ ಹೇಳಿದ್ದಕ್ಕೆ, ಅಯ್ಯೋ ಇದೊಳ್ಳೆ ಎಷ್ಟೇ ಫೋನ್ ಮಾಡಿದ್ರೂ ಅವರು ರಿಸೀವ್ ಮಾಡೋದಿಲ್ಲ. ಹಾಗಾಗಿ ಸರಿ ಹೋಗೋಣ ನಡಿ ಅಂತ ಹೇಳಿ ಮನೆಯಿಂದ ಹೊರಡುತ್ತಾರೆ. ಈ ಕಡೆ ಸುನಂದ ಅವರು ಮನೆಗೆ ಬಂದಾಗ ಶ್ರೇಷ್ಠ, ಓ ಬನ್ನಿ ಆಂಟಿ, ಇದೇನು ನಿಮ್ಮ ಮನೆಯಲ್ಲಿ ಇರೋಕ್ಕೆ ಪಾಪ ಜಾಗ ಗತಿ ಇಲ್ಲ, ಅಷ್ಟು ಜನ ಬಂದಿದ್ದಾರೆ, ಹಾಗಾಗಿ ಬಂದಿದ್ದೀರಾ, ಬನ್ನಿ ಬನ್ನಿ ಅಂತ ಹೇಳಿ ಒಳಗಡೆ ಕರೆದುಕೊಂಡು ಹೋಗಿ ಮೈಸೂರು ಪಾಕು ತಿನ್ನಿಸಲು ಬರುತ್ತಾಳೆ. ನೋಡಿ ನಿಮ್ಮ ಮಗಳು ಸಂಸಾರ ಹಾಳು ಮಾಡಿದ ಖುಷಿಗೆ ನಾನು ತಿಂತಾ ಇದ್ದೀನಿ ಅಂತ ಹೇಳಿದಾಗ ತುರುಕಲು ಬಂದಾಗ ಅದನ್ನು ಬಿಸಾಕಿ ಸುನಂದ ಅವರು, ಅಲ್ಲ ನಿನಗೆ ಮಾನ ಮರ್ಯಾದೆ ಏನಾದರೂ ಇದೆಯಾ? ಒಬ್ಬರು ಸಂಸಾರ ಹಾಳು ಮಾಡಿ ಇಲ್ಲಿ ನೋಡಿದ್ರೆ ಈ ರೀತಿ ಎಲ್ಲ ಮಾತಾಡ್ತೀಯಾ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಹೊರಟೋಗು ನೀನು ಅಂತ ಹೇಳಿದ್ದಕ್ಕೆ ಶ್ರೇಷ್ಠ ನಗುತ್ತಾ, ಏನಾಂಟಿ ನನಗೆ ಎದುರಿಸ್ತಾ ಇದ್ದೀರಾ, ನಾನು ಹೊರಟೋಗ್ತೀನಿ ಅಂತ. ಅವೆಲ್ಲ ಏನಿಲ್ಲ, ಇನ್ನು ನೋಡ್ತಾ ಇರ್ರಿ, ನಿಮ್ಮ ಮಗಳು ಇಷ್ಟೇ ಅಲ್ಲ, ಇನ್ನೂ ಅನುಭವಿಸ್ಬೇಕು, ಇನ್ನೂ ಕಣ್ಣೀರು ಹಾಕಬೇಕು, ಆಗಲೇ ಹಾಗೆ ಮಾಡೋದು ನಾನು, ಆಗಲೇ ನಂಗೆ ಸಮಾಧಾನ ಆಗೋದು. ಇನ್ನು ನಾನು ತಾಂಡವನ ಮದುವೆ ಆಗೇ ಆಗ್ತೀನಿ, ಅದೇನು ಮಾಡೋಕ್ಕಾಗತ್ತೆ ನಿಮ್ಮ ಕೈಯಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿ ಕೂಗಾಡುತ್ತಾ ಇರುತ್ತಾಳೆ. ಸುನಂದ ಅವರು, ಏನು ಮಾಡ್ತೀನಾ, ನಿನ್ನನ್ನು ಸಾಯಿಸಿ ನನ್ನ ಮಗಳು ಜೀವನ ಸರಿ ಮಾಡ್ತೀನಿ ಅಂತ ಹೇಳಿ ಚಾಕು ತೆಗೆದಾಗ ಶ್ರೇಷ್ಠ ಗಾಬರಿ ಆಗ್ತಾಳೆ. ಆಂಟಿ ಏನು ಮಾಡ್ತಾಯಿದ್ದೀರಿ ನೀವು, ಚಾಕು ಎಲ್ಲ ಯಾಕೆ ತಂದಿದ್ದೀರಾ, ಏನಷ್ಟು ಗೊತ್ತಾಗಲ್ಲ ನಿಮಗೆ, ಇದರಿಂದ ನಿಮ್ಮ ಮಗಳು ಸರಿ ಆಗತ್ತೆ ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿದ್ದಕ್ಕೆ ಸುನಂದ ಅವರು, ಏನು ಹಬ್ಬಬ್ಬ ಅಂದರೆ ಏನಾಗತ್ತೆ, ನೀನು ಸಾಯಿಸೋದ್ರಿಂದ ನಾನು ಜೈಲಿಗೆ ಹೋಗ್ತೀನಿ, ಇನ್ನೇನು ನನ್ನ ಅಳಿಯ ಸ್ವಲ್ಪ ದಿನ ನೀನಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಬೋದು, ಅಳ್ಬೋದು, ಆಮೇಲೆ ನನ್ನ ಮಗಳಿದ್ದಾಳಲ್ಲ ಅವಳೇ ಸಮಾಧಾನ ಮಾಡ್ತಾರೆ ಅಳಿಯಂದ್ರನ್ನ, ಅವರಿಬ್ಬರು ಸಂಸಾರ ಚೆನ್ನಾಗೇ ಆಗತ್ತೆ, ನೀನಿದ್ದರೆ ತಾನೇ ಇವೆಲ್ಲ ಪರಿಸ್ಥಿತಿ ಉಂಟಾಗೋದು, ನೀನೇ ಇಲ್ಲ ಅಂದರೆ ನಿನ್ನನ್ನೇ ಸಾಯಿಸ್ತೀನಿ ಅಂತ ಹೇಳಿ ಹತ್ತಿರ ಬರ್ತಾಳೆ. ಸುನಂದ ಅವರು ಶ್ರೇಷ್ಠನಿಗೆ ಚಾಕು ಹಾಕುತ್ತಾರಾ, ಅಷ್ಟೊತ್ತಿಗೆ ಯಾರಾದರೂ ಬಂದು ತಡೆಯುತ್ತಾರಾ? ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ಶೇರ್ ಮಾಡಿ. ಧನ್ಯವಾದಗಳು.